ಎಲ್ರಿಗೂ ನಮಸ್ಕಾರ. ಈಗ ನಾವು ಈ ಕ್ಯಾಪ್ಸಿಕಮ್ ಹೌಸ್ಗೆ ಬಂದಿದ್ದೀವಿ. ನೋಡಿ ಈಗ ಹೇಗಿದೆ ಅಂತ. ಫಸ್ಟ್ ಮುಂಚೆ ಒಂದು ವಿಡಿಯೋ ಮಾಡಿದ್ದು, ಈಗ ಯಾವ ಥರ ಬೆಳವಣಿಗೆ ಆಗಿದೆ ಅಂತ ನೋಡಿ ಗಿಡಗಳು. ನೋಡಿ ಕ್ಯಾಪ್ಸಿಕಮ್ ಎಲ್ಲ ಆಗಿದೆ ಆಲ್ರೆಡಿ. ಗಿಡ ಹೇಗಿದೆ ನೋಡಿ. ಎಲ್ಲ ಒಂದೊಂದು ದಾರ ಹಾಕಿ ಕಟ್ಟಿದ್ದಾರೆ, ಗುಜ್ನಟ್ಟಿ ಎಲ್ಲ. ನೋಡಿ. ಈಚೆಲ್ಲೂ ಆಗಿದೆ. ನೋಡಿ ಹೇಗೆ ಬಿಟ್ಟಿದ್ದಾವೆ ಒಂದು ಗಿಡದಲ್ಲಿ. ನೋಡಿ ಎಲ್ಲ ಗಿಡಗಳೆಲ್ಲ ಕುರುಟಾಗ್ತಿದ್ದಾವೆ ಅಂತ ಜೆಟ್ ಸ್ಪ್ರಿಂಕ್ಲರ್ ಎಲ್ಲ ಜೋಡಿಸಿದ್ದಾರೆ. ಸ್ಪ್ರಿಂಕ್ಲರಲ್ಲಿ ನೀರು ಹೊಡಿತಿದ್ದಾರೆ. ಬೇಸಿಗೆಯಲ್ಲಿ ಕುಲ್ಟಾಗ್ತಿದ್ದಾವೆ ಅಂತ ಗಿಡಗಳು. ನೋಡಿ ಗಿಡಗಳೆಲ್ಲ ಯಾವ ಥರ ಡೆವಲಪ್ ಆಗಿದೆ ಅಂತ. ಎಲ್ಲ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿದ್ದಾರೆ. ನೋಡಿ ಹೇಗೆ ಬಿಟ್ಟಿದ್ದಾವೆ ಕಾಯಿಗಳೆಲ್ಲ. ಇನ್ನೊಂದು ವಾರದಲ್ಲಿ ಕಟಿಂಗ್ ಬರೋ ಥರ ಇದ್ದಾವೆ ಆಲ್ರೆಡಿ. ಈಗ 1.5 ಮಂತ್ ಆಗಿದೆ.
ಮೇಲ್ಗಡೆ ಎಲ್ಲ ಫ್ಲವರಿಂಗ್ ಎಲ್ಲ ಚೆನ್ನಾಗಿದೆ. ಗಿಡ ಏನು ಕುಲ್ಟೆ ಏನಿಲ್ಲ. ಎಲ್ಲ ಸ್ಪ್ರಿಂಕ್ಲರ್ ಮಾಡಿದ್ದಾರೆ. ಮೇಲ್ಗಡೆಯಿಂದ ನೀರು ಹೊಡಿತಾರೆ ಬಿಸಿಲು ಟೈಮಲ್ಲಿ ಒಂದೊಂದು ಗಂಟೆ. ನೋಡ್ತಾ ಇರ್ಬೋದು ಕಾಯಿಗಳೆಲ್ಲ ಯಾವ ಥರ ಸೆಟ್ ಆಗಿದೆ ಅಂತ. ಫ್ಲವರಿಂಗ್ ಎಲ್ಲ ನೋಡಿ ಯಾವ ಥರ ಇದೆ. ನೋಡಿ ಸ್ಪ್ರಿಂಕ್ಲರ್ನೆಲ್ಲ ಯಾವ ಥರ ಸೆಟ್ ಮಾಡಿದ್ದಾರೆ ಅಂತ. ಮಧ್ಯಾಹ್ನ ಟೈಮಲ್ಲಿ ಒಂದೊಂದು 1 ಅವರ್ ಸ್ಪ್ರಿಂಕ್ಲರ್ ಹೊಡಿತಾರಂತೆ. ಇನ್ನೊಂದು ವಾರದಲ್ಲಿ ಕಟ್ಟಿಂಗ್ಸ್ಗೆ ರೆಡಿ ಇದೆ. ನೋಡಿ, ಇದು ಜ್ಯೂಸ್ ಬಿಡೋದಕ್ಕೆ ಎಲ್ಲ ಆ ಥರ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಹಾರ್ವೆಸ್ಟ್ ವಿಡಿಯೋನ ನೆಕ್ಸ್ಟ್ 1 ವೀಕಲ್ಲಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.